ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಪುದೀನ ರೈಸ್ ರೆಡಿ ಆಗಿದೆ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿರುವಂಥ, ನಾನು ರೇಷನ್ ಅಕ್ಕಿದು ಮಾಡಿದ್ರು ಉದುರು ಉದುರಾಗಿ ತುಂಬ ಚೆನ್ನಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೆ ನೋಡಿ. ನಾನು ಹಿಂದೆ ಬಂದಿದ್ದೀನಿ. ಹಿಂದೆ ಯಾಕಪ್ಪ ಅಂತಂದರೆ ಈಗ ಬಟ್ಟೆ ಇದೆ ಒಂದು ರಾಶಿ, ಫುಲ್ಲು ಊರಿಗೆ ಹೋಗಿ ಬಂದದ್ದು. ನಿನ್ನೆ ಸ್ವಲ್ಪ ತೊಳೆದು ಹಾಕಿದ್ನಿ, ಇವತ್ತೊಂದು ಫುಲ್ ಇಟ್ಟಿದ್ದೀನಿ, ತೊಳೆದು ಹಾಕ್ತೇನೆ ಫ್ರೆಂಡ್ಸ್. ತೊಳೆದು ಹಾಕಿ ನಾನು ಕೂಡ ಈಗ 8:30ಗೆ ಹೊರಡಬೇಕು. ಎಲ್ಲಪ್ಪ ಅಂತಂದರೆ ಇದಕ್ಕೆ ಹೋಗ್ತೇನೆ. 3 ದಿನ ಮೆಹಂದಿ ಕ್ಲಾಸ್ ಫ್ರೀ ಇದೆ. ಮತ್ತು ಮೊನ್ನೆ ಹೋದದ್ದು ಸವಿತಾ ಸಮಾಜದಲ್ಲಿ, ಈಗ ಹೋದದ್ದು ಇದರಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಅಂಥೇಳಿ ನಮ್ಮ ಮನೆ ಹತ್ರ ಇದೆ, ಅಲ್ಲಿಗೆ ಹೋಗ್ತೇನೆ ಫ್ರೆಂಡ್ಸ. ಅಲ್ಲಿಗೆ ಹೋಗಿ ಈಗ ನಾನು ವಿಕಾಸಸೌಧ ಅಂಥೇಳಿದೆ, ಅಲ್ಲಿಗೆ ಹೋಗಿ 3 ದಿನ ಫ್ರೀ ಕ್ಲಾಸ್ ಇದೆ. ಮೆಹಂದಿದು ಮತ್ತು ಬ್ರೈಡಲ್ಲು ಮತ್ತು ಸಾರಿ ಪಿನ್ನು, ಏನೇನಿದೆ, ಗೊಂಬೆ ತರಬೇತಿ ಇದೆಲ್ಲ ಇದೆ. ಆದರೆ ಮೊದಲಿಗೆ ಸ್ಟಾರ್ಟಿಂಗ್ ಹೇಳಿದ್ದು ಮೆಹಂದಿ ಕ್ಲಾಸ್ ಮಾತ್ರ ಹೇಳಿದರು. ಆವಾಗ ಅರ್ಜಿ ಕೊಟ್ಟುಬಿಟ್ಟೆ. ಈಗ ಗೊಂಬೆ ತರಬೇತಿ ಎಲ್ಲ ಥರ ಇದೆ, ಪ್ರತಿಯೊಂದು ಹಾಕ್ತಾಯಿದ್ದಾರೆ. ನೋಡಬೇಕು ಯಾವ್ಯಾವ್ದು ಆಗುತ್ತೆ ಅಂಥೇಳಿ. ಈಗ ಬೆಳಗ್ಗೆ ಪುಲಾವ್ ಅನ್ನ ಮಾಡಿದ್ದೀನಿ, ಚಹಾ ಮಾಡಿದ್ದೀನಿ. ಚಹಾ ಕುಡಿದು ಶ್ರೇಯಾ ಪುಲಾವನ್ನು ತಿಂದು ಕಾಲೇಜಿಗೆ ಹೋದ್ಲು. ಲ್ಯಾಬ್ ಎಕ್ಸಾಮ್ ಇದೆ ಇವತ್ತು, ಲಾಸ್ಟ್ ಅವಳದ್ದು. ಎಕ್ಸಾಮ್ಗೆ ಹೋಗಿದ್ದಾಳೆ. ನಾನು ಇದಿಷ್ಟು ಬಟ್ಟೆ ಎಲ್ಲ ತೊಳೆದು ನಿಮಗೆ ಮತ್ತೆ ಹೋಗುವಾಗ ಸಿಗ್ತೀನಿ ಫ್ರೆಂಡ್ಸ. ಹೊರಟಿದ್ದು ನೋಡಿ ಈಗ ಕ್ಲಾಸ್ 9 ಗಂಟೆ ಆಯಿತು ಟೈಮ್. ನಾನು ಬಟ್ಟೆ ತೊಳೆದು ಹಾಕ್ಬೇಕಾದ್ರೆ 9 ಗಂಟೆ ಸ್ಟಾರ್ಟ್ ಅಂತ ಹೇಳಿದರು. ಅದಕ್ಕೆ ಕಾಲ್ ಮಾಡಿ ಕೇಳಿದೆ, ಇಲ್ಲ ಇನ್ನೂ ಸ್ವಲ್ಪ ಜನ ಬಂದಿಲ್ಲ, ಬನ್ನಿ ಅಂತ ಹೇಳಿದರು. ಇಲ್ಲೇ ಇದೆ ನಮ್ಮ ಮನೆ ಹತ್ರನೇ, ಅದು ದೂರಿಲ್ಲ, ಜಾಸ್ತಿ ದೂರ ಏನಿಲ್ಲ, ಬೈಪಾಸಲ್ಲಿದೆ. ಹೋಗ್ತೇನೆ. ಇದು ಒಂದು 3 ದಿನ ಟ್ರೈನಿಂಗ್ ತೊಗೋತೇನೆ. ಎಷ್ಟು ಬರುತ್ತೆ, ಬೇಸಿಕ್ ಆದರೂ ಬರುತ್ತಲ್ಲ ಫ್ರೆಂಡ್ಸ್. ಅದಕ್ಕಾಗಿ ಆದಷ್ಟು ಕಲಿಯೋಣ. ಮನೆಯಲ್ಲಿ ಕೂತು ವೇಸ್ಟ್ ಆಗೋಕ್ಕಿಂತ ಏನಾದರೂ ಸ್ವಲ್ಪ ಕಲಿತ್ರೆ ಹೆಲ್ಪ್ ಆಗುತ್ತಲ್ಲ. ಅದಕ್ಕಾಗಿ ಅಲ್ಲಿಗೆ ಹೋದ್ಮೇಲೆ ನಿಮ್ಮೊಟ್ಟಿಗೆ ಮತ್ತೆ ಶೇರ್ ಮಾಡ್ಕೊತೀನಿ, ಏನೇನು ಹೇಳ್ಕೊಡ್ತಾರೆ ಏನೇನು ಇಲ್ಲ ಅಂಥೇಳಿ. ಹೋಗಿ ಬರ್ತೇನೆ. ಜ್ಯೋತಿರ್ಗಮಯ ಅಮೃತಂಗಮಯ. ನೋಡಿ, ನಾನು ಪುದೀನ ಗೊಜ್ಜು ಮಾಡಲಿಕ್ಕೆ ಮೊದಲೇದಾಗಿ ಮಿಕ್ಸಿ ತೊಗೊಂಡಿದ್ದೇನೆ. ಅದಕ್ಕೆ ಒಂದು ಕಟ್ಟಿನಷ್ಟು ಕ್ಲೀನ್ ಮಾಡಿ ತೊಳೆದು ಪುದೀನ ತೊಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ನೋಡಿ, ರುಚಿಗೆ ತಕ್ಕಷ್ಟು ಕಾಯಿ ಮೆಣಸು, ನಿಮಗೆ ಎಷ್ಟು ಬೇಕು ಅಷ್ಟು ಕಾಯಿ ಮೆಣಸನ್ನು ಇಲ್ಲಿ ಸೇರಿಸ್ಕೊಳ್ಳಿ. ಹಾಗೆ 1 ಇಂಚಷ್ಟು ಶುಂಠಿ ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ, ನೋಡಿ, ಒಂದು ಅರ್ಧ ಇಂಚಷ್ಟು ಚಕ್ಕೆ, 2 ಏಲಕ್ಕಿ, ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸು, 1 ಟೀ ಸ್ಪೂನಷ್ಟು ಜೀರಿಗೆ. ಇದನ್ನೀಗ ಸ್ವಲ್ಪ ನೀರು ಹಾಕಿ ನಾನು ಇದನ್ನು ನುಣ್ಣಗೆ ರುಬ್ತೇನೆ. ನೋಡಿ, ಈ ಥರ ನೀರು ಹಾಕಿ ಇಷ್ಟು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನೀಗ ಏನು ಮಾಡಿ ನೋಡಿ ಬನ್ನಿ. ನೋಡಿ, ಇಲ್ಲೊಂದು ಪಾತ್ರೆ ಇಟ್ಟಿದ್ದೇನೆ. ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕೋತೇನೆ. ಎಣ್ಣೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಇಲ್ಲಿ ನೋಡಿ, 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ. ಈ ರುಬ್ಬಿರುವಂಥ ಮಿಶ್ರಣನ ಕೂಡ ಇದಕ್ಕೆ ಸೇರಿಸ್ತೇನೆ ಎಲ್ಲ. ನೋಡಿ, ಎಲ್ಲವನ್ನು ಇದಕ್ಕೆ ಸೇರಿಸ್ಕೊತೀನಿ. ನೋಡಿ, ಇಲ್ಲಿ ಸ್ಲೋ ಉರಿಯಲ್ಲಿ ನಾನು ಇದನ್ನ ಗೊಜ್ಜನ್ನ ರೆಡಿ ಮಾಡಿ ಇಟ್ಕೋತೇನೆ. ಈ ಥರ ನಾವು ಗೊಜ್ಜು ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ವಾರದವರೆಗೂ ಸ್ಟೋರೇಜ್ ಮಾಡಿ ಇಟ್ಕೋಬಹುದು. ನೋಡಿ, ಇಲ್ಲಿ ಇದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾನು ಇಲ್ಲಿ ಉಪ್ಪು ಕೂಡ ಸೇರಿಸ್ತಾ ಇದ್ದೀನಿ. ನೋಡಿ, ಈ ಥರ ನಾವು ಗೊಜ್ಜನ್ನು ರೆಡಿ ಮಾಡಿಟ್ರೆ ಯಾರಾದರೂ ಗೆಸ್ಟ್ ಬಂದರೆ ಕೂಡಲೇ ಮಾಡಿ ಕೊಡ್ಲಿಕ್ಕಾಗತ್ತೆ. ಮಕ್ಕಳಿಗೂ ಕೂಡ ಬೆಳಗ್ಗೆ ತಿಂಡಿಗೆ ಅಥವಾ ಸಾಯಂಕಾಲ ಅದು ಮಾಡಿ ಕೊಡ್ಲಿಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಇದು ಎಣ್ಣೆ ಬಿಡುವವರೆಗೆ ನಾನೀಗ ಸ್ಲೋ ಉರಿಯಲ್ಲಿ ಕುದಿಸ್ತೇನೆ. ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಇಲ್ಲಿ ಗೊಜ್ಜು ಕೂಡ ರೆಡಿ ಆಯಿತು. ಒಂದು ಸ್ಲೋ ಉರಿಯಲ್ಲಿ ನಾನು ಒಂದು 8ರಿಂದ 10 ನಿಮಿಷ ಇದನ್ನ ಬೇಯಿಸಿದ್ದೇನೆ. ಬೇಯಿಸಿ ಎತ್ತಿಟ್ರೆ ಮಾತ್ರ ಇದು ಗೊಜ್ಜು ಚೆನ್ನಾಗಿರುತ್ತೆ. ನೀವು ಹಾಗೆ ಇಟ್ಟರೆ ಬೇಗ ಹಾಳಾಗುತ್ತೆ, ಅದಕ್ಕೋಸ್ಕರ. ಈಗ ಇದು ನೋಡಿ, ಇಷ್ಟು ಗಟ್ಟಿಯಾಗಿ ಬಂದಿದೆ ಅಲ್ಲ. ಇದನ್ನು ನಾನೀಗ ಗ್ಯಾಸನ್ನು ಕೂಡ ಆಫ್ ಮಾಡ್ಕೋತೇನೆ. ಇದು ಬೇಯುವಾಗ ಸೈಡ್ ನೋಡಿ ಈ ಥರ ಎಣ್ಣೆ ಬಿಡಬೇಕು, ಅಂದರೆ ಇದು ಬೇಯ್ದಿರುತ್ತೆ ಅರ್ಥ. ಈಗ ಇದನ್ನು ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡ್ತೇನೆ ನಾನು. ಆಫ್ ಮಾಡಿ ಇದು ತಣ್ಣಗಾಗ್ಲಿಕ್ಕೆ ಬಿಡ್ತೇನೆ. ಹಾಗೆ ತಣ್ಣಗಾಗಬೇಕು. ನೋಡಿ, ನಾನು ಗೊಜ್ಜನ್ನೆಲ್ಲ ಎತ್ತಿಟ್ಟಿದ್ನೆಲ್ಲ, ಅದೇ ಪಾತ್ರೆಗೆ ಮತ್ತೆ ನಾನು ಎಣ್ಣೆ ಕೂಡ ಹಾಕೋತೇನೆ. ಅದು ಹೇಗಿದ್ರು ಪುದೀನ ಗೊಜ್ಜು ರೆಡಿ ಮಾಡಿದ್ದೀವಿ. ಹಾಗೆ ಪುದೀನ ರೈಸ್ ಕೂಡ ರೆಡಿ ಮಾಡಿ ತೋರಿಸ್ತೇನೆ ಹೇಗೆ ಮಾಡೋದು ಅಂತೇಳಿ. ನೋಡಿ, ಇಲ್ಲಿ ಎಣ್ಣೆ ಕಾದಿದೆ, ಅದಕ್ಕೆ ಸಾಸಿವೆ ಹಾಕ್ತಾ ಇದ್ದೀನಿ. ಹಾಗೆ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಹಾಗೆ ಒಂದು 4-5 ಗೋಡಂಬಿನ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಅದೇ ಸ್ಪೂನನ್ನು ಕೂಡ ಯೂಸ್ ಮಾಡ್ತಾ ಇದ್ದೀನಿ, ಬೇರೆದಿಲ್ಲ, ಯಾಕಂದ್ರೆ ಗೊಜ್ಜನ್ನು ರೆಡಿ ಮಾಡಿದ್ದಿತ್ತಲ್ಲ ಹಾಗಾಗಿ. ನೋಡಿ, ಸ್ಲೋ ಉರಿಯಲ್ಲೇನೆ ನಾವು ಇಟ್ಕೋಬೇಕಾಗತ್ತೆ, ಹೈ ಫ್ಲೇಮಲ್ಲಿ ಇಡ್ಲಿಕ್ಕೆ ಹೋಗಬೇಡಿ. ಈಗ ಇದಕ್ಕೆ ಒಂದು ಈರುಳ್ಳಿನ ಹಾಕ್ತಾ ಇದ್ದೀನಿ ಕಟ್ ಮಾಡಿ. ಅದನ್ನು ಕೂಡ ಎಣ್ಣೆಯಲ್ಲಿ ಸ್ಲೋ ಉರಿಯಲ್ಲೇನೆ ಬಾಡಿಸ್ಬೇಕಾಗತ್ತೆ. ನೋಡಿ, ಈರುಳ್ಳಿ ಇಷ್ಟು ಬಾಡಿದ ಮೇಲೆ ಇದಕ್ಕೆ ಒಂದು ಟೊಮೆಟೊನ ಕಟ್ ಮಾಡಿ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಅದನ್ನು ಕೂಡ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ.
ನೋಡಿ, ಟೊಮೆಟೊ ಫ್ರೈ ಆಗಾಗ್ಲೇ ಹಸಿ ಬಟಾಣಿ ಇದ್ದರೆ ಹಾಕೋಬೋದು, ಇಲ್ಲ ಅಂದರೆ ಬಿಡ್ಬೋದು. ಕ್ಯಾರೆಟು ಮತ್ತು ಹಾಕೋಬೋದು. ಕ್ಯಾರೆಟ್ ಕೂಡ ಕಟ್ ಮಾಡಿ ಫ್ರೆಂಡ್ಸ, ನಿಮಗೆ ಬೇಕಂದರೆ ಹಾಕೊಳ್ಳಿ, ಬೇಡಾದರೆ ಬಿಡಿ. ಇಲ್ಲಿ ಹಸಿ ಬಟಾಣಿ ಇತ್ತು, ಹಾಕಿದ್ದೇನೆ. ಹಾಗೆ ಇದು ಮೆತ್ತಗಾಗಲಿಕ್ಕೆ ಸ್ವಲ್ಪ ಅನ್ನಕ್ಕುಪ್ಪು ಏನಾದರೂ ಹಾಕಿದರೆ ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ. ನಾನು ಅನ್ನಕ್ಕೆ ಉಪ್ಪು ಹಾಕಿರೋದ್ರಿಂದ ಸ್ವಲ್ಪ ಹಾಕ್ತಾ ಇದ್ದೀನಿ. ಮತ್ತು ಗೊಜ್ಜಿಗೂ ಉಪ್ಪು ಹಾಕಿ ಬೇಯಿಸಿದ್ದೀವಲ್ಲ, ಹಾಗಾಗಿ ಇದು ಮೆತ್ತಗಾಗಲಿ ಅಂತ ಒಂಚೂರು ಹಾಕಿದ್ದೇನೆ. ಇದು ಈಗ ಚೆನ್ನಾಗಿ ಮೆತ್ತಗಾಗಬೇಕು ನಮಗೆ. ಇದಕ್ಕೆಲ್ಲ ನೀರೆಲ್ಲ ಹಾಕೋದಿಲ್ಲಲ್ಲ, ಅದಕ್ಕಾಗಿ ಸ್ವಲ್ಪ ಸ್ಲೋ ಉರಿಯಲ್ಲೇ ಮೆತ್ತಗೆ ಮಾಡ್ಕೋತೇನೆ. ನೋಡಿ, ಈಗ ಇಷ್ಟು ಮೆತ್ತಗಾಗಿದೆ. ಇದಕ್ಕೆ ನಮಗೆ ಎಷ್ಟು ಬೇಕು ಅಷ್ಟನ್ನು ನಾವು ಆವಾಗಲೇ ಮಾಡಿಟ್ಟಿರುವಂಥ ಗೊಜ್ಜನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಒಂದು 2ರಿಂದ 2.5 ಸ್ಪೂನಷ್ಟು ಗೊಜ್ಜು ಕೂಡ ಹಾಕಿದ್ದೇನೆ. ಪುದೀನ ಗೊಜ್ಜು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಪುದೀನದೆಲ್ಲ ಹಾಕಿರೋದ್ರಿಂದ ಆರೋಗ್ಯಕ್ಕೂ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಫ್ರೆಂಡ್ಸ, ನಾನು ಮಾಡಿಟ್ಟಿರುವಂಥ ಅನ್ನನ ಕೂಡ ಸೇರಿಸ್ತಾ ಇದ್ದೀನಿ. ಅನ್ನ ಮಾಡಿ ರೆಡಿ ರೆಡಿ ಮಾಡಿಟ್ಟಿದ್ನಿ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೋತೀನಿ ನೋಡಿ ಎಲ್ಲ. ಈಗ ಇದನ್ನೆಲ್ಲವನ್ನು ನಾನು ಮಿಕ್ಸ್ ಮಾಡ್ಕೋತೀನಿ ನೋಡಿ ಚೆನ್ನಾಗಿ. ನೀವು ಅನ್ನ ಇಲ್ಲಿ ಯಾವ್ದು ಬೇಕಾದರೂ ಮಾಡ್ಕೋಬೋದು ಫ್ರೆಂಡ್ಸ್. ರೇಷನ್ ಅಕ್ಕಿದಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಬಾಸುಮತಿ ರೈಸ್ ಆದರೂ ತೊಗೋಬೋದು. ನಿಮಗೆ ಯಾವ ರೈಸ್ ಬೇಕು ಆ ರೈಸಿಂದ ನೀವು ಇಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ನಿಮಗೆ ಇಲ್ಲಿ ಮಾಡಿ ತೋರಿಸ್ತಾ ಇರೋದು ರೇಷನ್ ಅಕ್ಕಿದು. ಎಲ್ಲರ ಮನೆಯಲ್ಲಿ ಇದ್ರ ರೈಸ್ ಅದು ಇರೋದಿಲ್ಲ, ಹಾಗಾಗಿ ರೇಷನ್ ಅಕ್ಕಿದು ಕೂಡ ನಾವು ಉದುರುದ್ರಾಗಿ ಅನ್ನ ನೋಡಿ, ಇದು ಉದುರುದ್ರಾಗಿ ಚೆನ್ನಾಗಿ ಬಂದಿದೆ. ಹಾಗಾಗಿ ನೋಡಿ, ಈಗ ಇದೆಲ್ಲವನ್ನು ಈಗ ಒಂದೇ ಥರ ನಾನಿಲ್ಲಿ ಮಿಕ್ಸ್ ಮಾಡ್ಕೋತೇನೆ. ನೋಡಿ, ಅನ್ನೆಲ್ಲ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಲಾಸ್ಟಲ್ಲಿ ಒಂದು ಅರ್ಧ ಹೋಳು ನಿಂಬೆ ರಸನ ಹಾಕಿಬಿಡ್ತೀನಿ. ನಿಂಬೆ ರಸ ಹಾಕೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಪುದೀನ ರೈಸ್. ನೋಡಿ, ನಿಂಬೆ ರಸ ಹಾಕಿದ ಮೇಲೆ ಒಂದು ಮಿಕ್ಸ್ ಕೊಟ್ಬಿಡ್ತೇನೆ ಫ್ರೆಂಡ್ಸ. ಈಗ ಪುದೀನ ರೈಸ್, ಪುದೀನ ಗೊಜ್ಜು ಎರಡೂ ರೆಡಿ ಮಾಡಿ ನಾನಿಲ್ಲಿ ನಿಮಗೆ ತೋರಿಸಿದ್ದೇನೆ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ರೆಡಿಯಾಗಿದೆ, ಸರ್ವ್ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್ ನಿಮಗೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈಗ ನಾ ರೇಷನ್ ಅಕ್ಕಿದು ಮಾಡಿದ್ರು ಉದುರುದ್ರಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗಾಗಿ ನೋಡಿ, ಎಷ್ಟು ಮಸ್ತಾಗಿ ಬಂದಿದೆ. ಹೇಗೆ ಬಂದಿದೆ ರೈಸ್ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಪುದೀನ ರೈಸ್ ರೆಡಿ ಆಗಿದೆ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿರುವಂಥ, ನಾನು ರೇಷನ್ ಅಕ್ಕಿದು ಮಾಡಿದ್ರು ಉದುರುದ್ರಾಗಿ ತುಂಬ ಚೆನ್ನಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಾಯಂಕಾಲ ಫ್ರೆಂಡ್ಸ್ ಹೊರಗೆ ಬಂದೆ. ನೋಡಿ, ಹೂವಂತೂ ಎಷ್ಟು ಚೆನ್ನಾಗಿ ಹೂವಾಗಿದ್ದಾವೆ. ಹೂ ತೋರಿಸ್ಬೇಕಂತ ಬಂದೆ. ನೋಡಿ, ಎಷ್ಟು ಮಸ್ತಾಗ್ಯಾವಲ್ಲ ಹೂ. ನೋಡಿ ಇಲ್ಲಿ ಸೂಪರ್ ಹೂ. ಇಲ್ಲಿ ಮೊಗ್ಗಿ ನೋಡಿ, ಎಷ್ಟು ಒಂದು ರಾಶಿ ಮೊಗ್ಗಿದಾವೆ ಕಾಣಿಸ್ತಾವಲ್ಲ. ಇದಕ್ಕೆ ಎಷ್ಟೊಂದು ಮೊಗ್ಗಿ ಬಂದಿದ್ದಾವೆ. ಎರಡು ಹೂ ಬಂದಿದೆ. ಇದು ಹೊಸ ಗಿಡ, ಇದರದ್ದು ಕಟ್ ಮಾಡಿದ್ದೀನಿ ಆಲ್ರೆಡಿ. ಮತ್ತೆ ಮಗ್ಗಿ ಕೂಡ ಸ್ಟಾರ್ಟ್ ಆಗಿದ್ದಾವೆ. ಇಲ್ಲಿ ನೋಡಿ, ಇದಕ್ಕೆ ಎಷ್ಟು ಮಗ್ಗಿನೂ ಇದೆ, ಹೂವೂ ಇದೆ, ಅದಕ್ಕಿದೆ ಅದಕ್ಕಿದೆ. 5 ಗಿಡ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಮಸ್ತಾಗಿ ಅಲ್ವಾ ಫ್ರೆಂಡ್ಸ. ಇನ್ನೊಂದು ಏನು ಗೊತ್ತಾ ನಿಮಗೆ, ಮಲ್ಲಿಗಿನ ಗಿಡ ಎಲ್ಲ ಕಟ್ ಮಾಡಿದ್ದು ಈ ಥರ ಚಿಗುರು ಬರತ್ತ ನೋಡಿ. ನಮ್ಗೆ ಹೂವು ಬರುವಂಥ ಅವಶ್ಯಕತೆ ಇಲ್ಲ, ಮನೆ ಮುಂದೆ ಗ್ರೀನ್ ಗ್ರೀನಾಗಿದ್ದರೆ ಸಾಕು. ಮಲ್ಲಿಗೆ ಹೂವಿನ ಗಿಡಗಳು ಅದಕ್ಕೆ ನಾನು ಕಟ್ ಮಾಡಿ ಕಟ್ ಮಾಡಿ ಇದನ್ನು ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಇಲ್ಲಿ ಪುಂಡಿ ಸೊಪ್ಪಿನ ಗಿಡ ಹೂ ಬಂದಿದೆ, ಅದು ಫುಲ್ ಕಾಯಾಗಿದೆ ಆಲ್ರೆಡಿ ಕಾಣಿಸ್ತಿರ್ಬೋದು. ಇಲ್ಲೊಂದಿದೆ ಪುಂಡಿ ಸೊಪ್ಪಿನ ಗಿಡ, ಎರಡಿದೆ. ಈ ಬದನೆ ಗಿಡಕ್ಕೆ ಮುಳ್ಳು ನೋಡಿ ಎಷ್ಟು ಮುಳ್ಳಿದೆ. ಇಲ್ಲಿ ಕಾಯಿ ಆಗ್ತಾಯಿದೆ, ಇಲ್ಲಿ ಕಾಯಿ ಆಗ್ತಾಯಿದೆ, ಇನ್ನೊಂದು ಎಲ್ಲಿ ಆಗ್ತಾಯಿದೆ. ನಿನ್ನೆ ನೈಟ್ ನೋಡಿದೆ ಫ್ರೆಂಡ್ಸ, ನಿನ್ನೆ ನೈಟ್ ಒಂದು ಕೋಪನ ಬಂದುಬಿಟ್ಟಿತ್ತು. ಒಂದು ನಾಯಿ ಬಂದು ನನ್ನ ಚಪ್ಪಲ್ನ ತೊಗೊಂಡೋಗ್ಬಿಟ್ಟಿದೆ ಫ್ರೆಂಡ್ಸ್. ಏನು ಮಾಡೋದು, ಇವು ಬದನೆ ಗಿಡಗಳು ಇಲ್ಲೆಲ್ಲ ಈ ಥರ ಹುಳ ಹಿಡಿಯತ್ತಾವ, ಏನು ಮಾಡೋದು ನೋಡಿ. ಇವೆಲ್ಲ ಇವಾಗ ಯಾವ ಬೀಜ ಬಂದಿದ್ದಾವೆ ಕಾಣಿಸ್ತಾ ನೋಡಿ, ಹೂ ಬಂದಿದೆ ಪುಲಾವ್ ಎಲೆ. ತುಳಸಿ ಸಸಿ ನೋಡಿ ಎಷ್ಟೊಂದು ಬಂದಿದೆ. ಇದೆಲ್ಲ ಈ ಹುಲ್ಲು ಕೂತ್ ನಿಧಾನಕ್ಕೆ ಕೀಳಬೇಕು ಫ್ರೆಂಡ್ಸ್. ಇದರೊಳಗಡೆ ಸಿಕ್ಕಾಪಟ್ಟೆ ತುಳಸಿ ಸಸಿ ಇದಾವೆ, ಎಲ್ಲಿದೆ ಅನ್ನೋದೇ ಗೊತ್ತಾಗಲ್ಲ. ಕಾಣಿಸುತ್ತಾ ನೋಡಿ, ಇಲ್ಲೊಂದಿದೆ, ಇಲ್ಲೊಂದಿದೆ, ಚಿಕ್ಕ ಚಿಕ್ಕದು. ಇವೆಲ್ಲ ತೆಗಿಬೇಕು. ಕೂತ್ ನಿಧಾನಕ್ಕೆ ಒಂದಿನ ಆಗುತ್ತೆ ಹುಲ್ಲು ತೆಗಿಬೇಕು ಫ್ರೆಂಡ್ಸ್. ಯಾವಾಗ ಆಗುತ್ತೋ ಗೊತ್ತಿಲ್ಲ. ನೋಡಿ ಹೂವಿನ ಗಿಡ ಹಂಗೆ ಹೇಗೆ ಕಾಣಿಸ್ತಾ ಇದೆ. ನಡು ಒಂದು, ಆ ಮೂಲೆ ಒಂದು, ಆ ಮೂಲೆ ಒಂದು, ಈ ಮೂಲೆ ಒಂದು, ಈ ಮೂಲೆ ಒಂದು. ನಮ್ಮ ಉತ್ತರ ಕರ್ನಾಟಕದ ಸೈಡ್ ನಮ್ಮ ಮದುವೆಯಲ್ಲೆಲ್ಲ ಶಾಸಕಿ ಹಾಕ್ತೀವಿ ನೋಡಿ ಆ ಥರ. ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ, ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ಕೇಪಾಳೆ ಹೂ ಸಹ ಆಗ್ಯಾವ. ಕೇಪಾಳೆ ಬನ್ನಿ ಇಲ್ಲಿ, ಇಲ್ಲಿ ನೋಡಿ ಕೇಪಾಳೆ ಹೂವು ಎಷ್ಟೊಂದಾಗ್ಯಾವ ನೋಡಿ. ಇಲ್ಲಿ ಕೇಪಾಳೆ, ಕಾಟ್ ಕೇಪಾಳೆ ಅಂತಾರೆ ಫ್ರೆಂಡ್ಸ್ ಇದಕ್ಕೆ. ಮಸ್ತಾಗೈತೆಲ್ಲ ಹೂ ಇದು, ಚೆನ್ನಾಗಿ ಬಂದಿದೆ. ಇಲ್ಲೊಂದಿದೆ ನೋಡಿ, ಇಲ್ಲಿದೆ, ಅಲ್ಲಿದೆ. ಇದು ಒಂದು ಮಿಡ್ಲಲ್ಲಿದೆ ನಮ್ಗೆ ಮತ್ತು ಈ ಸೈಟಿಗೆ ಮಿಡ್ಲಲ್ಲಿದೆ ಅದು ಗಿಡ ಅಲ್ವಾ. ನಮ್ಮ ತೆಂಗಿನ ಸಸಿ ಸದ್ಯ ಕಾಯಿ ಬಿಡುತ್ತೆ ಫ್ರೆಂಡ್ಸ್ ಇದು. ಹಾಗಾಗಿ ನೋಡಿ ಅವ್ರಿ ಬಳ್ಳಿ ಇವತ್ತೇನೋ ನೀರು ಬಂದಿಲ್ಲ, ನಿನ್ನೆ ನೀರು ಬಂದಿತ್ತು. ಹಾಗಾಗಿ ನೋಡಿ ಬದನೆಕಾಯಿ ಆಗಿದೆ, ಒಂದು ಎಳೀದಿದೆ, ಕೊಯ್ಬೇಕು. ಇನ್ನೂ ದಪ್ಪ ಆಗುತ್ತೆ ಫ್ರೆಂಡ್ಸ್, ಇದು ದಪ್ಪ ಆಗುತ್ತೆ. ಇದು ಬಾರ್ಕೂರ್ ಬದನೆಕಾಯಿ ಅಂತಾರೆ ಇದಕ್ಕೆ. ಹಾಗಾಗಿ ಪುದೀನ ಪುದೀನ ಕಾಣಿಸುತ್ತಾ ನಿಮಗೆ? ಪುದೀನ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ.
ನೋಡಿ, ಪುದೀನ ಚೆನ್ನಾಗಿದೆ. ಇಲ್ಲಿ ಕಮಲ್ದು ನೋಡಿ, ನೀರು ಚೇಂಜ್ ಮಾಡಬೇಕು ಫ್ರೆಂಡ್ಸ, ನೀರು ಚೇಂಜ್ ಮಾಡಬೇಕು. ನಾನು ಊರಿಗೆ ಹೋಗಿದ್ನಲ್ಲ, ನೀರು ಯಾರೂ ಚೇಂಜ್ ಮಾಡಿಲ್ಲ, ಬರೀ ತುಂಬಿಸೋದು ಒಂದೇ ಮಾಡಿಬಿಟ್ಟಿದ್ದಾರೆ ಅಪ್ಪ ಮಗಳು. ನೀರು ಚೇಂಜ್ ಮಾಡಬೇಕೀಗ, ಮಾಡ್ತೇನೆ, ನಾಳೆ ಮಾಡ್ತೇನೆ ನೀರು ಬಂದ ಮೇಲೆ. ಹೂವಿನ ಗಿಡ ನೋಡಿ, ನಮ್ಮ ಹೂವಿನ ಗಿಡಗಳು ಖುಷಿ ಆಯಿತು ಹೂವಿನ ಗಿಡ ನೋಡಿದ ಮೇಲೆ. ಸೂಪರ್ ಅಲ್ವಾ? ಎಲ್ಲ ಕಟ್ ಮಾಡಿದ್ದೀನಿ ಇವತ್ತು ಬೆಳಿಗ್ಗೆ ಬಂದು ನೋಡಿ. ಅರಳಿದ್ದು ಹೂವು ಎಲ್ಲ ಕಟ್ ಮಾಡಿ ಬಿಸಾಕಿ ಹೋಗಿದ್ದೀನಿ, ಎಲ್ಲ ಕಟ್ ಮಾಡಿದ್ದೀನಿ. ಕಮಲದ ಹೂ ನೋಡಿ, ಸೂಪರಾಗಿದೆ. ಅಲ್ಲೊಂದೆರಡಿದೆ. ಹಾಗೆ ಬಾಳೆಗೊನೆಗಳು ಒಂದು ಮೂರ್ನಾಲ್ಕು ಬಿಟ್ಟಾವ ಫ್ರೆಂಡ್ಸ್. ನಾವು ಊರಿಗೆ ಹೋಗಿ ಬರುವಷ್ಟರಲ್ಲಿ ಸೂಪರಾಗಿ ಸೊಳ್ಳೆ ಕಡಿಲಿಕ್ಕೆ ಹತ್ತಿದ್ವು ಫ್ರೆಂಡ್ಸ್. ನಾನು ಒಳಗೆ ಹೋಗ್ತೇನೆ. ಮೆಣಸಿನ ಗಿಡಗಳೇನು ಚೆನ್ನಾಗಿ ಬರ್ತಾಯಿಲ್ಲ ಗೊತ್ತಿಲ್ಲ, ಯಾಕಂದರೆ ನೆಲ ಅಷ್ಟೊಂದು ಸರಿ ಇಲ್ಲ. ಹಾಗಾಗಿ ಈಗ ಶ್ರೇಯಾ ಚಹಾ ಮಾಡತ್ತಾಳೆ, ಚಹಾ ಕುಡೀನು ಬನ್ನಿ. ಇಲ್ಲಿ ಪರೋಟ ಮಾಡ್ತಾಯಿದ್ದೆ. ಪರೋಟ ಫ್ರೆಂಡ್ಸ ಆರಿದ್ದು ಬಿಸಿ ಮಾಡತ್ತೀನಿ. ಹಾಗೆ ಮತ್ತು ಇಲ್ಲಿ ನೋಡಿ, ಇಲ್ಲಿ ಪದಾರ್ಥ ಇದೆ ರಾತ್ರಿ ಊಟಕ್ಕೆ. ಸ್ವಲ್ಪ ಆಲೂಗಡ್ಡೆ, ಬಟಾಣಿ, ಈರುಳ್ಳಿ ಎಲ್ಲ ಹಾಕಿ ಒಂದು ಪದಾರ್ಥ ಇದೆ. ಹಾಗೆ ಒಂದಿಷ್ಟು ಪರೋಟ ರಾತ್ರಿ ಊಟಕ್ಕೆ ಇದು. ನೋಡಿ ಹೇಗಿದೆ, ಮೈದಾ ಹಿಟ್ಟಿಂದ ಇದು ಪರೋಟ. ಆಲ್ರೆಡಿ ಶೇರ್ ಮಾಡಿದ್ದೇನೆ ನಿಮ್ಮ ಜೊತೆ. ನೋಡಿ ಎಷ್ಟು ಚೆನ್ನಾಗಿ ಲೇಯರ್ ಲೇಯರಾಗಿ ಕಾಣ್ತಾವಲ್ಲ ಫ್ರೆಂಡ್ಸ ರಾತ್ರಿ ಊಟಕ್ಕೆ. ಹಾಗಾಗಿ ನೋಡಿ, ಈಗ ಮಧ್ಯಾಹ್ನ ಮಾಡಿದ್ದು ಬಿಸಿ ಮಾಡ್ತಾಯಿದ್ದೀನಿ ಸ್ವಲ್ಪ. ನಾನು ಇನ್ನೂ ಉಪ್ಪಿನಕಾಯಿನ ಹಾಕಿಲ್ಲ, ಇಟ್ಟಿದ್ದೀನಿ ಹಾಗೆ. ಉಪ್ಪಿನಕಾಯಿ ಹಾಕಬೇಕು. ಯಜಮಾನ್ರು ಸಾಯಂಕಾಲ ದ್ರಾಕ್ಷಿ ತಂದಿದ್ದರು, ಸ್ವಲ್ಪ ತೊಳೆದು ಇಟ್ಟಿದ್ದೀನಿ ಕ್ಲೀನ್ ಮಾಡಿ. ತುಂಬ ಗಲೀಜು ಬರ್ತಾವೆ ಫ್ರೆಂಡ್ಸ್, ಕ್ಲೀನ್ ಮಾಡಿ ತೊಳೆದು ತಿನ್ನಬೇಕು. ತುಂಬ ಎಣ್ಣೆ ಹೊಡೆದ್ಬಿಟ್ಟಿರ್ತಾರಲ್ಲ, ಹಾಗಾಗಿ ನೋಡಿ ಪರೋಟ ಕಾಣ್ತಾವಲ್ಲ ಲೇಯರ್ಲಿ. ಈಗ ಊಟ ಕೊಡ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.